ಚಂದ್ರಪೀಡನ ಪ್ರಾಣಯೋಗ ಅಂತ. ಮೊದಲನೇ ನಾಗವರ್ಮ ಈ ಕಾವ್ಯವನ್ನು ರಚನೆ ಮಾಡಿದ್ದಾನೆ. ಮೊದಲನೇದಾಗಿ ಕವಿ ಪರಿಚಯವನ್ನು ಮಾಡಿಕೊಳ್ಳೋಣ. ಪಂಪ, ರನ್ನ, ಪೊನ್ನರು ಆಗಿ ಹೋದಂಥ ಕಾಲದಲ್ಲಿ ಒಬ್ಬ ಬ್ರಾಹ್ಮಣ ಕವಿಯಾಗಿ ತನ್ನದೇ ಆದ ಪ್ರಭಾವವನ್ನು ಬೀರಿದಂಥವನು ಒಂದನೇ ನಾಗವರ್ಮ. ಈತನ ಕಾಲವೂ ಸಹ ಹತ್ತನೇ ಶತಮಾನ. ಈತನ ಊರು ವೆಂಗಿಬಳು ಅಂತ ಹೇಳಿ ಹೇಳಲಾಗ್ತದೆ. ಒಂದನೇ ನಾಗವರ್ಮನಿಗೆ ಇದ್ದಂಥ ಬಿರುದು ಕವಿರಾಜ ಹಂಸ ಅಂತ. ಒಂದನೇ ನಾಗವರ್ಮ ಪ್ರಮುಖವಾಗಿ ಎರಡು ಕೃತಿಗಳನ್ನು ರಚನೆ ಮಾಡ್ತಾನೆ, ಛಂದೋಬುಧಿ ಮತ್ತು ಕರ್ನಾಟಕ ಕಾದಂಬರಿ ಅಂತ. ಛಂದೋಬುಧಿ ಕನ್ನಡದ ಮೊಟ್ಟ ಮೊದಲ ಛಂದೋಕೃತಿ. ಇದರಲ್ಲಿ ಪೂರ್ವ ಹಳೆಗನ್ನಡ ಮತ್ತು ಹಳೆಗನ್ನಡದ ಛಂದೋಲಯಗಳ ವಿವರಣೆ ಇದೆ. ನಾವು ಛಂದಸ್ಸನ್ನು ಅಭ್ಯಾಸ ಮಾಡಬೇಕಾದ್ರೆ ಒಂದನೇ ನಾಗವರ್ಮನ ಅನೇಕ ವಿಷಯಗಳನ್ನು ಅಲ್ಲಿ ಪ್ರಸ್ತಾಪ ಮಾಡ್ತೀವಿ, ಛಂದಸ್ಸಿನ ವಿಷಯಗಳನ್ನು. ಹಾಗೆ ಆತನ ಎರಡನೇ ಕೃತಿ ಕರ್ನಾಟಕ ಕಾದಂಬರಿ. ಇದು ಒಂದು ಚಂಪು ಕಾವ್ಯ. ಈ ಕರ್ನಾಟಕ ಕಾದಂಬರಿಗೆ ಆಕರ ಕೃತಿ ಯಾವುದು ಅಂದರೆ ಬಾಣಭಟ್ಟನ ಸಂಸ್ಕೃತದ ಕಾದಂಬರಿ. ಈ ಕರ್ನಾಟಕ ಕಾದಂಬರಿಯನ್ನು ಇದು ಸಂಸ್ಕೃತ ಕಾವ್ಯದ ಪ್ರಥಮ ಅನುವಾದ ಅಂತ ಹೇಳಿ ಹೇಳಲಾಗ್ತದೆ. ಕಾವ್ಯವನ್ನು ನೋಡುವ ಪೂರ್ವದಲ್ಲಿ ಒಂದು ಸ್ವಲ್ಪ ಹಿನ್ನೆಲೆಯನ್ನು ತಿಳಿದುಕೊಳ್ಳೋದು ಅವಶ್ಯಕವಾಗಿದೆ. ಹಂಸ ಅನ್ನುವಂಥ ಗಂಧರ್ವನಿದ್ದ. ಆ ಹಂಸನ ಗಂಧರ್ವನಿಗೆ ಮಹಾಶ್ವೇತೆ ಎನ್ನುವಂಥ ಅಪ್ರತಿಮ ಸುಂದರಿ ಇದ್ಲು. ಹಾಗೆ ಚಿತ್ರರಥ ಅನ್ನುವಂಥ ಇನ್ನೋರ್ವ ಗಂಧರ್ವನಿದ್ದ. ಆತನಿಗೂ ಒಬ್ಬ ಸುಂದರವಾದಂಥ ಮಗಳು, ಆಕೆಯ ಹೆಸರು ಕಾದಂಬರಿ ಅಂತ. ಈ ಮಹಾಶ್ವೇತೆ ಮತ್ತು ಕಾದಂಬರಿ ಏನು ಅಂದರೆ ಇಬ್ಬರು ಅಚ್ಚುಮೆಚ್ಚಿನ ಸ್ನೇಹಿತೆಯರು. ಒಂದು ಬಾರಿ ಈ ಮಹಾಶ್ವೇತೆ ಮಜ್ಜನಕ್ಕಂತ ಸರೋವರಕ್ಕೆ ಹೋದಾಗ ಅಲ್ಲಿ ಪುಂಡರೀಕ ಅನ್ನುವಂಥ ಮುನಿಕುಮಾರ ಆಕೆಯನ್ನು ಕಂಡು ಮೋಹಗೊಳ್ತಾನೆ. ಆಕೆಯು ಸಹ ಅವನ ಬಗ್ಗೆ ಪ್ರೀತಿಯನ್ನು ಹುಟ್ಟಿಸಿಕೊಳ್ತಾಳೆ. ಆ ಸಂದರ್ಭದಲ್ಲಿ ಆಕೆಯಿಂದ ದೂರ ಹೋದಂಥ ಪುಂಡರೀಕ ತನ್ನ ವಿರಹ ತಾಪವನ್ನು ಹೆಚ್ಚಿಸಿದಂಥ ಚಂದ್ರನನ್ನು ನೋಡಿ, ನೀನು ಎರಡು ಸಾರಿ ಮಾನವನ ಜನ್ಮ ಎತ್ತು ನನ್ನ ಹಾಗೆ ಕಷ್ಟಪಡುವಂತ ಆ ಪುಂಡರೀಕ ಚಂದ್ರನಿಗೆ ಶಾಪವನ್ನು ಕೊಡ್ತಾನೆ. ಇದನ್ನು ಕೇಳಿದಂಥ ಚಂದ್ರ ಪುಂಡರೀಕನಿಗೂ ಸಹ ನೀನು ನನ್ನಂತೆ ಎರಡು ಜನ್ಮಗಳಲ್ಲಿ ತೊಳಲುವಂತ ಮರುಶಾಪವನ್ನು ಚಂದ್ರ ಸಹ ಕೊಡ್ತಾನೆ. ನಂತರದ ದಿನಗಳಲ್ಲಿ ಚಂದ್ರ ಉಜ್ಜಯಿನಿ ಪಟ್ಟಣದ ದೊರೆ ತಾರಾಪೀಡನ ಮಗನಾಗಿ, ಅಂದರೆ ಚಂದ್ರಪೀಡ ಅಂತ ಆತನ ಹೆಸರು, ತಾರಾಪೀಡನ ಮಗ ಚಂದ್ರಪೀಡನಾಗಿ ಹುಡ್ತಾನೆ. ಯಾರು? ಚಂದ್ರ. ಅದೇ ರೀತಿ ತಾರಾಪೀಡನಿಗೆ ಶುಕನಾಸನ ಅನ್ನುವಂಥ ಮಂತ್ರಿ ಇರ್ತಾನೆ. ಆ ಮಂತ್ರಿಯ ಮಗನಾಗಿ ಪುಂಡರೀಕ ವೈಶಂಪಾಯನನಾಗಿ ಹುಟ್ಟುತ್ತಾನೆ. ಅಂದರೆ ಇಬ್ಬರು ಪರಸ್ಪರ ಶಾಪ ಕೊಟ್ಕೊಂಡಿದ್ರು, ಚಂದ್ರ ಮತ್ತು ಪುಂಡರೀಕ. ಚಂದ್ರ ತಾರಾಪೀಡನ ಮಗನಾಗಿ ಚಂದ್ರಪೀಡ ಅಂತ ಹುಟ್ಟುತ್ತಾನೆ. ಪುಂಡರೀಕ ಶುಕನಾಸನ ಮಗ, ಮಂತ್ರಿ ಶುಕನಾಸನ ಮಗ ವೈಶಂಪಾಯನನಾಗಿ ಹುಟ್ಟುತ್ತಾನೆ. ಚಂದ್ರಪೀಡ ಮತ್ತು ವೈಶಂಪಾಯನರಿಬ್ಬರು ಪ್ರಾಣಮಿತ್ರರಾಗಿ ಬೆಳೀತಾರೆ. ತಂದೆಯಿಂದ ಪಟ್ಟಾಭಿಷೇಕಗೊಂಡ ಚಂದ್ರಪೀಡ ದಿಗ್ವಿಜಯಕ್ಕಂತ ಹೋಗ್ತಾನೆ. ಆ ಸಂದರ್ಭದಲ್ಲಿ ಒಂದು ದಿವಸ ಬೇಟೆ ಆಡೋದಕ್ಕೆ ಹೊರಟಂಥ ಚಂದ್ರಪೀಡ ಕಿನ್ನರ ಮಿಥುನಗಳನ್ನು, ಯುದ್ಧಕ್ಕೆ ಹೋಗ್ತಾನೆ ಅಥವಾ ದಿಗ್ವಿಜಯಕ್ಕೆ ಹೋಗ್ಬೇಕಾದ್ರೆ ಒಂದು ಬಿಡುವಿನ ದಿವಸ ಬೇಟೆ ಆಡೋದಕ್ಕಂತ ತನ್ನ ಸೈನ್ಯ ಮತ್ತು ವೈಶಂಪಾಯನ ಎಲ್ಲರನ್ನ ಬಿಟ್ಟು ಆ ಒಂದು ಬೇಟೆಗೆ ಹೋಗ್ತಾನೆ. ಅಲ್ಲಿ ಆತನಿಗೆ ಎರಡು ಕಿನ್ನರ ಮಿಥುನಗಳು ಕಾಣ್ತಾವೆ. ಅವುಗಳನ್ನು ನೋಡಿ ಆತ ಬೆನ್ನು ಹೊತ್ತ ಕೈಲಾಸ ಪರ್ವತದ ಕಡೆಗೆ ಹೋಗ್ತಾನೆ. ಅಲ್ಲಿ ಅಚ್ಛೋದ ಸರೋವರವನ್ನು ತಲುಪ್ತಾನೆ. ಅಲ್ಲಿ ಪುಂಡರೀಕನಿಂದ ಬೇರೆಯಾದಂತಹ ಮಹಾಶ್ವೇತೆ ಏನು ಅಂತಂದರೆ ತನ್ನ ವಿರಹದ ವೃತ್ತಾಂತವನ್ನೆಲ್ಲ ಆತನಿಗೆ ಹೇಳ್ತಾಳೆ. ಅಷ್ಟೇ ಅಲ್ಲದೆ ತಾನು ಪುಂಡರೀಕನಿಂದ ದೂರ ಆದೆ ಅನ್ನುವಂಥ ಕಾರಣಕ್ಕೋಸ್ಕರ ತನ್ನ ಸ್ನೇಹಿತೆ ಕಾದಂಬರಿ ಈವರೆಗೂ ಮದುವೆಯಾಗಿಲ್ಲ ಅನ್ನುವಂಥ ವೃತ್ತಾಂತವನ್ನು ಏನು ಅಂತಂದರೆ ಆ ಚಂದ್ರಪೀಡನಿಗೆ ಹೇಳ್ತಾಳೆ. ಆವಾಗ ಚಂದ್ರಪೀಡ ಕಾದಂಬರಿಯನ್ನ ಮದುವೆ ಮಾಡೋದಕ್ಕೆ ಒಲಿಸ್ತೀನಿ ಅಂತ ಹೇಳಿ ಆಕೆಯನ್ನು ಸಂಧಿಸ್ತಾನೆ. ಸ್ವತಃ ತಾನೇ ಆಕೆಯ ಮೇಲೆ ಮೋಹಗೊಳ್ತಾನೆ. ಈ ಎಲ್ಲ ಸಂದರ್ಭ ನಡೆದು ಹೋಗುವಂಥ ಸಂದರ್ಭದಲ್ಲಿ ಚಂದ್ರಪೀಡನಿಗೆ ಆತನ ತಂದೆಯಿಂದ ಕೂಡಲೇ ಹೊರಟು ಬಾ ಅಂತ ಪತ್ರ ಬರ್ತದೆ. ಆಗ ತನ್ನ ಮಿತ್ರ ವೈಶಂಪಾಯನನ್ನ ಸಖಿ ಪತ್ರಲೇಖೆಯನ್ನು ಇಡೀ ಪರಿವ ಸೈನ್ಯ ಪರಿವಾರವನ್ನು ಅಲ್ಲೇ ಬಿಟ್ಟು ಹೊರಟು ಹೋಗ್ತಾನೆ. ಹೀಗೆ ಕೆಲವು ದಿವಸಗಳ ಕಾಲ ಆದ ನಂತರ ತನ್ನ ಸಖಿ ಕಾದಂಬರಿ ವಿರಹತಾಪವನ್ನು ಪಡ್ತಾ ಇದ್ದಾಳೆ ಮತ್ತು ವೈಶಂಪಾಯನ ಇನ್ನೂ ಹಿಂತಿರುಗಿ ಬಂದಿಲ್ಲ ಅಂತ ದುಃಖಿತನಾದಂತಹ ಚಂದ್ರಪೀಡ ಏನು ಅಂದರೆ ಚಿತ್ರರಾಜ್ಯದ ಚಿತ್ರರಥನ ರಾಜ್ಯದೆಡೆಗೆ ಹೊರಡ್ತಾನೆ. ಈ ರೀತಿ ಪ್ರಾರಂಭ ಆಗ್ತದೆ. ಮುಂದೆ ಈ ಪಠ್ಯ ಪ್ರಾರಂಭ ಆಗುವಂಥದ್ದು.
ಕಣ್ ಉಡತೆಗಳಿಂದಾಕೆ ಪವಣ್ಗಳಿದ ಬಾಷ್ಪವರಿಯ ಸುರಿಸುತ್ತಂ ಕಣ್ಗೊಳಿಸ್ ಕಣ್ಗೊಳಿಸ ಈರ್ಕುಮೆ ಪೇಳ್ ಮಾಣ್ಗನ ಮದನಾಗ್ನಿಯೆಂದು ನಂದಿಪುವ ತೆರದಿಂ. ಕಾದಂಬರಿಯನ್ನು ನೋಡುವುದಕ್ಕೆ ಮತ್ತು ವೈಶಂಪಾಯನನ್ನು ಹಿಂದೆ ಕರೆದುಕೊಂಡು ಬರೋಕ್ಕೆ ಹೋಗ್ತಾ ಇರಬೇಕಾದಂಥ ಚಂದ್ರಪೀಡನಲ್ಲಿ ಒಂದು ಇಷ್ಟು ಭಾವನೆಗಳು ಮೂಡ್ತಾ ಇವೆ. ಏನು ಅಂದ್ರೆ ಕಣ್ಗಳತೆಯಿಂದಾಗೆ, ಕಣ್ಣಿನ ಅಳತೆಯಿಂದ ಅಂತ, ಅಳತೆ ಮೀರಿದಂಥ ಕಣ್ಣುಗಳಿಂದ ಅಂತ, ಪವಣ್ಗಳಿಂದ, ಪವಣ್ಗಳಿಂದ ಅಂದರೆ ಬೊಗಸೆ ಕಣ್ಣುಗಳಿಂದ, ಆಸೆಯ ಕಣ್ಣುಗಳಿಂದ. ಏನು ಅಂತಂದರೆ ಬಾಷ್ಪವಾರಿಯಂ ಸುರಿಸುತ್ತಾ, ಆನಂದ ಬಾಷ್ಪವನ್ನು ಸುರಿಸುತ್ತಾ. ಯಾವಾಗ ಕಾದಂಬರಿ ನನ್ನನ್ನು ಕಂಡ್ಲು ಅಂದರೆ, ಈಗ ಆಕೆಯನ್ನು ನೋಡೋದಕ್ಕಂತಲೇ ಚಂದ್ರಪೀಡ ಹೋಗ್ತಾ ಇದ್ದಾನೆ. ಆಕೆ ನನ್ನನ್ನು ಕಂಡ ಕೂಡಲೇ ತನ್ನ ಅಳತೆ ಮೀರಿದ ಆನಂದ ಬಾಷ್ಪವನ್ನು ಸುರಿಸುತ್ತಾ, ಆ ಬೊಗಸೆಗಳಿಂದ ನನ್ನನ್ನು ನೋಡುತ್ತಾ ಆನಂದ ಬಾಷ್ಪವನ್ನು ಸುರಿಸುತ್ತಾ ಹೇಳ್ತಾಳೆ. ಏನು ಹೇಳ್ತಾಳೆ ಅಂದರೆ, ಕಣ್ಗೊಳಿಸು ಈರ್ಕೆಮೆ ಪೇಳ್ ಮಾಣ್ಗಿನ ಮದನಾಗ್ನಿಯೆಂದು ನಂದಿಪುವ ತೆರದಿಂ. ಇನ್ನು ಈ ಮದನಾಗ್ನಿ ಅಥವಾ ಕಾಮಾಗ್ನಿ ಅನ್ನೋದನ್ನು ಭಾವಿಸಿ ಅದನ್ನು ಆರಿಸಿಸುವಳಂತೆ ಶೋಭಿಸುತ್ತಿರುತ್ತಾಳೆ. ಅಂದರೆ ಇಲ್ಲಿವರೆಗೂ ಆತನಿಂದ ದೂರ ಇದ್ದು ವಿರಹ ವೇದನೆಯನ್ನು ಅನುಭವಿಸುತ್ತಿರುವಂಥ ಆಕೆ ಆ ವಿರಹವನ್ನು ಶಮನಗೊಳಿಸ್ತಾಳೆ ಅನ್ನುವಂಥದ್ದನ್ನು ಇಲ್ಲಿ ಕವಿ ವರ್ಣಿಸುವಂಥದ್ದು. ಹೀಗೆ ಆತ ಕಲ್ಪನೆಯನ್ನು ಮಾಡ್ಕೋತಾ ಇದ್ದಾನೆ ಚಂದ್ರಪೀಡ. ನಾನು ಹೋದ ತಕ್ಷಣ ಆಕೆ ತನ್ನ ಬೊಗಸೆಗಣ್ಣುಗಳಿಂದ ಅಳತೆ ಮೀರಿದ ಆನಂದ ಪುಷ್ಪವನ್ನು ಸುರಿಸುತ್ತಾ ಈ ರೀತಿ ಮಾತನಾಡ್ತಾಳೆ ಅನ್ನುವಂಥದ್ದನ್ನು ಆತ ಅನ್ಕೋತಾ ಇದ್ದಾನೆ. ಮುಂದಿನ ಪದ್ಯ. ಚರಣತೆ ಪತ್ರಲೇಖೆಯ ಇರದೆತ್ತುವ ವಿನಯ ವಿನತೆ ಮದಲೇಖಯನ ಆದರಿಸುವ ಕೇಯೂರಕನಂ ಬಲದ ತೆಗೆದಪ್ಪುವ ಸುಖಕ್ಕೆ ನೆಲೆಯ ಇರ್ ಇಸಿರ್ಪೆ. ಮುಂದುವರೆದು ಮತ್ತೆ ಅನ್ಕೋತಾನೆ, ಕೇವಲ ಅಲ್ಲಿ ಕಾದಂಬರಿಯನ್ನು ಮಾತ್ರ ತಾನು ಕಾಣೋದಿಲ್ಲ, ಚರಣತೆಯ ಪತ್ರಲೇಖೆಯ, ತನ್ನ ಕಾಲಿಗೆ ಎರಗುವ ಪತ್ರಲೇಖೆ, ಪತ್ರಲೇಖೆ ಚಂದ್ರಪೀಡನ ಸಖಿ, ಆಕೆಯನ್ನು ಕಾದಂಬರಿಗೋಸ್ಕರ ಅಲ್ಲೇ ಬಿಟ್ಟು ಹೋಗಿರ್ತಾನೆ. ಹೀಗಾಗಿ ತನ್ನ ಕಾಲಿಗೆ ಎರಗುವಂಥ ಪತ್ರಲೇಖೆಯನ್ನು ಮೇಲಕ್ಕೆ ಏಳಿಸ್ತಾ, ವಿನಯ ವಿನಯತೆ ಮದಲೇಖೆಯ, ವಿನಯದಿಂದ ಬಾಗಿರುವಂಥ ಮದಲೇಖೆ. ಮದಲೇಖೆ ಯಾರು ಅಂದ್ರೆ ಆಕೆ ಕಾದಂಬರಿಯ ಸೇವಕಿ. ಪತ್ರಲೇಖೆ ಚಂದ್ರಪೀಡನ ಸಖಿ ಆದರೆ ಕಾ ಕಾದಂಬರಿಯ ಸಖಿ ಮದಲೇಖೆ ಅಂತ. ಆಕೆ ಬಾಗಿ ನಮಸ್ಕಾರ ಮಾಡ್ತಿರ್ಬೇಕಾದ್ರೆ ಆಕೆಯನ್ನು ಆದರಿಸುವಂತಹ. ಹಾಗೆ ಕೇಯೂರಕನ ಬರದೆಗೆದಪ್ಪುವ, ಅದರ ಜೊತೆಗೆ ಕೇಯೂರಕ, ಕೇಯೂರಕ ಚಿತ್ರರಥ ಅಥವಾ ಕಾದಂಬರಿಯ ಆಸ್ಥಾನದ ಸೇವಕ ಅವನು. ಆತನೇ ಏನು ಅಂದ್ರೆ ಕಾದಂಬರಿಯ ಪರಿಸ್ಥಿತಿಯನ್ನು ಆಕೆಗೆ ಬಂದು ಚಂದ್ರಪೀಡನಿಗೆ ಬಂದು ಹೇಳಿರುವಂಥದ್ದು. ಆತನನ್ನು ಬಾಚಿ ತಪ್ಪಿಕೊಳ್ಳುವ ಸುಖವನ್ನು ಕುರಿತು ಆತ ಏನು ಅಂದರೆ ವಿಚಾರ ಮಾಡ್ತಾನೆ. ಕೇವಲ ಕಾದಂಬರಿಯನ್ನು ನೋಡಬೇಕು ಅನ್ನೋದಷ್ಟೇ ಆತನ ಆಸೆಯಲ್ಲ, ತನ್ನ ಸಖಿ ಪತ್ರಲೇಖೆ ಹಾಗೆ ಮದಲೇಖೆ ಮತ್ತು ಕೇಯೂರಕನನ್ನು ನೋಡ್ತೀನಿ ಅನ್ನುವಂಥ ಸಂತೋಷ ಏನು ಅಂದರೆ ಆತನಲ್ಲಿ ಇದೆ ಅನ್ನುವಂಥದ್ದು. ಮುಂದೆ ಎಂದಿನ ಅನಂತ ಚಿಂತಾರಂಗಂ ಪಲು ಪಲುಂಬಿ ಪಂಬಲಿಸುತ್ತುಂ ಪಯಣಗಳಿನ್ ಯುವರಾಜನ್ ಅನೇಕ ಯೋಜನಂಗಳಂ ಪೋಗುತೆ ಕಾದಂಬರಿ ಸಮಾಗಮ ಉತ್ಸುಕ್ಯ ದೋಳ್ ಎಲ್ಲಿಯುಂ ತಡೆಯದೆ ಪಲವು ಪಯಣಗಳಿಂ ಚಿತ್ರರಥಂ ಏದಿ ವೈಶಂಪಾಯನನ್ ಎಲ್ಲಿಯುಂ ಅರಸಿ ಕಾಣದಾತನ ವೃತ್ತಾಂತಂ ಮಹಾಶ್ವೇತೆಯ ಒಡರಿಗುಂ ಎಂದು ಚಂದ್ರಪೀಡಾಂ ತದಾಶ್ರಮಂ ಪೊಕ್ಕು ಗುರು ಗುಹಾದ್ವಾರಮ್ಮನೆ ಎಯ್ದೆ ವರ್ಪಲ್ಲಿ. ಹೀಗೆ ಕಾದಂಬರಿಯ ಬಗ್ಗೆ ವಿಚಾರ ಮಾಡ್ತಾ, ತನ್ನ ಸ್ನೇಹಿತರ ಬಗ್ಗೆ ವಿಚಾರ ಮಾಡ್ತಾ, ಅನಂತವಾಗಿ ಚಿಂತಿಸ್ತಾ, ಅನೇಕ ಆಶೋತ್ತರಗಳನ್ನು ತುಂಬಿದಂಥ ಮನಸ್ಸಿನಿಂದ ಹಂಬಲಿಸ್ತಾ ನಿತ್ಯ ಪ್ರಯಾಣ ಮಾಡ್ತಾ ಇದ್ದ ಯುವರಾಜ ಚಂದ್ರಪೀಡ ನಿತ್ಯ ಪ್ರಯಾಣ ಮಾಡ್ತಾ ಅನೇಕ ಯೋಜನಂಗಳಂ ಪೋಗುತ್ತೆ. ಯೋಜನ ಅಂದರೆ ಒಂದು ಯೋಜನ ಅಂದರೆ ಸುಮಾರು ಎಂಟು ಕಿಲೋಮೀಟರ್ ಅಂತ ಹೇಳಿ ನಾವು ಹೇಳ್ತೀವಿ. ಹಾಗೆ ಅಷ್ಟೋ ಯೋಜನೆಗಳನ್ನು ಆತ ದಾಟ್ತಾ ಅಂತ, ಯೋಜನೆಗಳನ್ನು ಆಕ್ರಮಿಸ್ತಾ ಕಾದಂಬರಿಯ ಸಮಾಗಮೋ ಉತ್ಸುಕದೋಳ್ ಎಲ್ಲಿಯೂ ತಡೆಯದೆ, ಕಾದಂಬರಿಯನ್ನು ಸೇರಬೇಕು ಅನ್ನುವಂಥ ಅಥವಾ ಆಕೆನ ನೋಡಬೇಕು ಅನ್ನುವಂಥ ಉತ್ಸಾಹದಿಂದ ಎಲ್ಲಿಯೂ ನಿಲ್ಲದೆ ಪಲವು ಪಯಣಂಗಳ ಒಂದೇ ಸಮನೆ ನಿಲ್ಲದೆ ಕೆಲವು ದಿವಸಗಳ ಕಾಲ ಆತ ಏನು ಅಂದ್ರೆ ಪ್ರಯಾಣವನ್ನು ಮಾಡಿ ಚಿತ್ರರಥಮ್ಮ ಐದಿ, ಚಿತ್ರರಥನ ಇರುವಂಥ ರಾಜ್ಯಕ್ಕೆ ಏನು ಮಾಡ್ತಾನೆ ಅಂದ್ರೆ ಆತ ಹೋಗುವಂಥದ್ದು ಅಂತ. ವೈಶಂಪಾಯನಂ ಎಲ್ಲಿಯೂ ಅರಸಿ ಕಾಣದಾತನ ವೃತ್ತಾಂತಂ ಮಹಾಶ್ವೇತೆಯ ಒಡರಿಗುಂ ಎಂದು. ಮುಂದೆ ಚಿತ್ರರಥನ ರಾಜ್ಯಕ್ಕೆ ಬರ್ತಾನೆ. ಅಲ್ಲಿ ವೈಶಂಪಾಯನನ ಎಲ್ಲೆಲ್ಲಿಯೂ ಹುಡುಕ್ತಾನೆ, ಆದರೆ ವೈಶಂಪಾಯನ ಸಿಗೋದೇ ಇಲ್ಲ, ಕಾಣೋದೇ ಇಲ್ಲ. ಕೊನೆಗೆ ಆತನ ವೃತ್ತಾಂತಂ ಅಂದರೆ ಆತನ ಬಗ್ಗೆ ತಿಳಿದುಕೋಬೇಕು ಅಂತ ಮಹಾಶ್ವೇತೆಯ ಕಡೆಗೆ ಏನು ಮಾಡ್ತಾನೆ ಅಂದ್ರೆ ಹೋಗಬೇಕು, ಆಕೆಗೆ ಏನಾದರೂ ಗೊತ್ತಿರಬಹುದೇನೋ ಅಂತ ಚಂದ್ರಪೀಡ ತದಾಶ್ರಮಕ್ಕೆ ಪೊಕ್ಕು ಗುಹಾದ್ವಾರಂ ಮನೈದೆ ವರ್ಪಲ್ಲಿ. ಕೊನೆಗೆ ಆ ಕಾದಂಬರಿ ಸಾರಿ ಮಹಾಶ್ವೇತೆಗಾದರೂ ಗೊತ್ತಿರಬಹುದೇನೋ ಅಂತ ಚಂದ್ರಪೀಡ ಆಕೆಯ ಆಶ್ರಮಕ್ಕೆ ಆತ ಏನು ಮಾಡ್ತಾನೆ ಅಂತಂದ್ರೆ ಬರುವಂಥದ್ದು ಅಂತ. ಮುಂದಿನ ಪದ್ಯ. ದೆಸೆಗೆಟ್ಟು ಉದ್ಭಾಷದಿಂ ತರಳಿಕೆ ಪಿಡಿದೆಂತಾನುಂ ಆತ್ಮಾಂಗಮಂ ನೆಮ್ಮೀಸೆ ಜೋಳ್ದ ಜೋಳ್ದಂತ ಗುಹಾದ್ವಾರದ ಶಿಲೆಯೋಳ್ ಮದ್ಘು ಮನ್ಯುದ್ಗಮ ಕ್ಷೋಭದಿಂ ಕಂಪಿಸುತಂ ಪ್ರಾವರ್ಷ ಧಾರಾವಳಿ ಒಲಗೆವ ಕಣ್ಣೀರ್ಗಲೋಳ್ ತೇಂಕುತಂ ದುಃಖ ಸಹಸ್ರೋದ್ವೇಜ ಆಧೋಮುಖಿಯನಿಪ ಮಹಾಶ್ವೇತೆಯಂ ಕಂಡನಾಗಳ್. ಈ ರೀತಿ ಮಹಾಶ್ವೇತೆಗೇನಾದರೂ ವೈಶಂಪಾಯನನ ವೃತ್ತಾಂತ ಗೊತ್ತಿರಬಹುದೇನೋ ಅಂತ ಆಕೆ ಇರುವಂಥ ಆಶ್ರಮದ ಕಡೆಗೆ ಹೋದಾಗ ದೆಸೆಗಟ್ಟು ಉದ್ಭಾಷದಿಂ, ಏನೂ ದಾರಿ ತೋಚದೆ ಅಳ್ತಾ ಕೂತಿರುವಂಥ ತರಳಿಕೆ. ತರಳಿಕೆ ಯಾರು ಅಂದರೆ ಮಹಾಶ್ವೇತೆಯ ಸಖಿ ಅವಳು. ಆ ಆಕೆ ಏನು ಅಂದ್ರೆ ಒಂದೇ ಸಮನೆ ದುಃಖಿಸ್ತಾ ಕೂತ್ಕೊಂಡಿದ್ದಾಳೆ ಅಂತ. ನೆಮ್ಮಿಸೆ ಜೋಳಂತ ಗುಹಾದ್ವಾರದ ಶಿಲೆಯೋಳ್ ಮನುಗ್ಧಮ ಕ್ಷೋಭದಿಂ. ಅದೇ ರೀತಿಯಾಗಿ ಗುಹೆಯ ಬಾಗಿಲಲ್ಲಿ ಮಹಾಶ್ವೇತೆ ಒಂದು ಹಾಸುಕಲ್ಲಿನ ಮೇಲೆ ಅಲ್ಲಿ ಕೂತ್ಕೊಂಡಿರುವಂಥದ್ದು. ಕಂಪಿಸುತ್ತಂ, ಕಂಪಿಸುತ್ತಂ ಅಂದರೆ ಆಕೆ ದಿಕ್ಕೆಟ್ಟು ಕಣ್ಣೀರು ಸುರಿಸ್ತಾ, ಈ ಕಡೆ ತರಳಿಕೆಯೂ ಕಣ್ಣೀರನ್ನು ಸುರಿಸ್ತಾ ಇದ್ದಾಳೆ, ಆ ಕಡೆಗೆ ಮಹಾಶ್ವೇತೆಯು ಕಣ್ಣೀರನ್ನು ಸುರಿಸ್ತಾ ಇದ್ದಾಳೆ. ತೇ ಕುಂತಂ ದುಃಖ ಸಹಸ್ರೋದ್ವೇಜ ಧೋಮುಖಿಯನಿಪ ಮಹಾಶ್ವೇತೆಯಂ ಕಂಡನಾಗಳ್. ಒಬ್ರಿಗೊಬ್ರು ಸಂತೈಸ್ತಾ ಒಬ್ರಿಗೊಬ್ರು ಹಿಡಿದುಕೊಂಡು ಮಹಾಶ್ವೇತೆಯು ಸಹ ಆ ತರಳಿಕೆಯ ಮೇಲೆ ತನ್ನ ಶರೀರವನ್ನು ಜೋಲು ಬೀಳಿಸಿ ಇಬ್ಬರು ಪರಸ್ಪರ ಏನು ಅಂದರೆ ದುಃಖದಿಂದ ಇಲ್ಲಿ ಕಣ್ಣೀರನ್ನು ಸುರಿಸ್ತಾ ಇರುವಂಥದ್ದು ಅಂತ. ಆಗ ಮಹಾಶ್ವೇತೆ ಯಾರನ್ನ ಕಾಣ್ತಾಳೆ ಅಂದ್ರೆ ಚಂದ್ರಪೀಡನನ್ನು ಕಾಣ್ತಾಳೆ. ಆ ಕಾಂತೆಯು ಅನುಪ ಸಂಹೃತ ಮನೋವೇಗೆಯು ಗದ್ಗಿ ಗದ್ಗದಿತಾ ವಗೃಹ್ಯಮಾಣ್ ಕಂಠೆಯುಮಾಗಿ ಕುಮಾರನನ ಇಂತೆಂದಳ್, ನೀವು ಉಜ್ಜಯಿನಿಗೆ ಬಿಜಂಗೈದಿರೆಂಬುದನಾಂ ಕೇಯೂರಕನ ಪೇಳ್ಕೆಯಿಂದರಿದು ಭೊಂಕನೆ ವಿದೀರ್ಣ ಹೃದಯೆಯಾಗಿ ಚಿತ್ರರಥ ಮನೋರಥಮುಂ ಮದಿರಾ ಮಹಾದೇವಿಯ ಮನೋಭಿ ಮನೋಭಿಲಷತಿಮುಂ ಮದೀಯ ಸಮಹಿತಯುಂ ಕಾದಂಬರಿಯ ಮನಪ್ರಿಯ ಸಮಾಗಮನ ನಿವೃತ್ತಿಯಂ ಸಮನಿಸಲ್ತಿಯೆಂದು ಮನನೊಂದು ವೈರಾಗ್ಯದಿಂ ಮದಿಯ ಪ್ರಿಯ ಸಖಿಯ ಕೂರ್ಮೆಯ ತೋರ್ಡರ್ಪ ಪಳಿದು ಮಹಾಘೋರತರ ತಪಶ್ಚರಣಾರ್ಥಂ ಮತ್ ಅಲ್ಲಿಗೆ ವಂದಿರ್ದೆ ಎನಗೊಂದು ದಿವಸಂ. ಆ ಮಹಾಶ್ವೇತೆಯನ್ನು ಕಾಣಬೇಕು ಅಂತ ಚಂದ್ರಪೀಡ ಬಂದಾಗ ಮೊದಲೇ ದುಃಖದಲ್ಲಿದ್ದಂಥ ಮಹಾಶ್ವೇತೆ ಆತನನ್ನು ನೋಡಿ ಮತ್ತಷ್ಟು ದುಃಖಿತಳಾಗಿ ಗದ್ಗದಿತ ಧ್ವನಿಯಲ್ಲಿ ಗದ್ಗದಿತವಾಗಿತ್ತು. ಆ ಅಂದರೆ ಮಾತು ತೊಡಸುವಂಥದ್ದು. ಆ ಕಂಠದಿಂದ ಕುಮಾರನ ಇಂತೆಂದಳು. ಆತನ ಮುಂದೆ ಈ ರೀತಿ ಹೇಳ್ತಾ ಇದ್ದ, ನೀವು ಉಜ್ಜಯಿನಿಗೆ ಬಿಜಂಗೈದಿರೆಂಬುದನ, ನೀನು ಉಜ್ಜಯಿನಿಗೆ ಮರಳಿ ಹೋದೆ ಅನ್ನುವಂಥದ್ದನ್ನು ಕೇಯೂರಕನಂ ಪೇಳ್ಕರಿದಿಂದು, ನನಗೆ ಯಾರಿಂದ ತಿಳಿತು ಅಂದರೆ ಕೇಯೂರಕನಿಂದ ತಿಳಿತು ಅಂತ. ಆ ವಿಷಯವನ್ನು ತಿಳಿದು ನಾನು ಭೊಂಕನೆ ವಿದೀರ್ಣ ಹೃದಯೆಯಾಗಿ, ಯಾಕಂದರೆ ಸ್ನೇಹಿತೆಯನ್ನು ಪ್ರೀತಿಸಿ ಆಕೆನ ಮದುವೆ ಆಗ್ತೀ ಅಂತ ಅಂದ್ಕೊಂಡಿದ್ದೆ, ಆದರೆ ನೀ ತಕ್ಷಣ ಉಜ್ಜಯಿನಿಗೆ ಹೋದಾಗ ನನಗೆ ವಿದೀರ್ಣ ಹೃದಯೆಯಾಗಿ ಆ ಮನಸ್ಸು ಚೂರಾಗೋಯ್ತು ಅಂತ ಹೇಳ್ತಾ ಇದ್ದಾಳೆ ಇಲ್ಲಿ ಮಹಾಶ್ವೇತೆ. ಅಷ್ಟೇ ಅಲ್ಲದೆ ಚಿತ್ರರಥ ಮನೋರಥಮು, ಚಿತ್ರರಥ ಆತನ ಆಸೆ ಏನು, ಮಗಳಿಗೆ ಮದುವೆಯನ್ನು ವಿವಾಹವನ್ನು ಮಾಡಬೇಕು ಅಂತ ಚಿತ್ರರಥ. ಮದಿರಾ ಮಹಾದೇವಿ, ಮದಿರಾ ಮಹಾದೇವಿ ಕಾದಂಬರಿ ತಾಯಿ, ಚಿತ್ರರಥ ಕಾದಂಬರಿಯ ತಂದೆ, ಮದಿರಾ ಮಹಾದೇವಿ ಚಿತ್ ಕಾದಂಬರಿಯ ತಾಯಿ. ಇವರಿಬ್ಬರ ಮನೋಭಿಲಾಷೆ ಏನು ಅಂದರೆ ಕಾದಂಬರಿಯ ವಿವಾಹವನ್ನು ಮಾಡಬೇಕು ಅಂತ. ಆದರೆ ಆಕೆ ಮಹಾಶ್ವೇತೆಗಾಗಿ ತನ್ನ ಮದುವೆಯನ್ನು ಮಾಡ್ಕೋತಾ ಇರಲಿಲ್ಲ ಅಂತ. ಹೇಗೋ ಚಂದ್ರಪೀಡನನ್ನು ಮೋಹಿಸಿದ್ರಿಂದ ಆ ಮಹಾಶ್ವೇತೆಗೂ ಖುಷಿಯಾಗಿತ್ತು, ಇವಳು ಆತನನ್ನು ಮದುವೆ ಆಗ್ತಾಳ ಅಂತ. ಅವರ ತಂದೆ ತಾಯಿಯ ಆಸೆಯು ಈಡೇರ್ತದೆ ಅಂತ ಅಂದ್ಕೊಂಡಿದ್ಲು. ಜೊತೆಗೆ ಕಾದಂಬರಿಯ ಮನಪ್ರಿಯ ಸಮಾಗಮಂ, ಆಕೆ ಇಷ್ಟಪಟ್ಟಂಥ ವ್ಯಕ್ತಿಯೊಂದಿಗೆ ಆಕೆಯ ಸಮಾಗಮ ಆಗ್ತದೆ ಅಂತ ಅಂದ್ಕೊಂಡಿದ್ದೆ. ಆದರೆ ನಿವೃತ್ತಿಯಂ ಸಮನಿಸತಿಲ್ಲೆಂದು, ಆದರೆ ಅಂದ್ಕೊಂಡದ್ದು ಆಗದೆ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೆ ನಾನು ಅಂದರೆ ಮಹಾಶ್ವೇತೆ ಮನನೊಂದು ವೈರಾಗ್ಯದಿಂದ, ನನ್ನ ಮನಸ್ಸು ನೊಂದು ವೈರಾಗ್ಯದಿಂದ ಮದೀಯ ಪ್ರಿಯ ಸಖಿಯ, ಬಹಳಷ್ಟು ಪ್ರೀತಿಯ ಸಖಿಯಾದಂಥ ಕಾದಂಬರಿಯೊಂದಿಗೆ ಕೂರ್ಮೆಯ ತೊಡರ್ಪಳಿದು ಆಕೆಯ ಪ್ರೀತಿಯನ್ನು ಕಡ್ದು ಹಾಕ್ಕೊಂಡು ಅಂತ, ಪಳಿದು ಅಂದರೆ ಬಿಟ್ಟು ಅಂತ. ಮಹಾಘೋರತರ ತಪಶ್ಚರಣಾರ್ಥಂ ಮತ್ತಂ ಇಲ್ಲಿಗೆ ಒಂದಿರ್ದನೆ ಎನಗೊಂದು ದಿವಸಂ.
ಕಾದಂಬರಿಯನ್ನು ನೀನು ಬಿಟ್ಟು ಹೋದ ಕಾರಣ ಅವರ ತಂದೆ ತಾಯಿಯ ಆ ವಿವಾಹ ಮಾಡಬೇಕನ್ನುವಂಥ ಆಸೆಯಲ್ಲಿ ನಿರಾಸೆ ಆಗ್ತದೋ, ಹಾಗೆ ತನ್ನ ಸ್ನೇಹಿತೆ ಚಂದ್ರಪೀಡನೊಂದಿಗೆ ಸೇರ್ತಾಡೋ ಇಲ್ಲೋ ಅಂತ ದುಃಖದಿಂದ ಮಹಾಶ್ವೇತೆ ಹೇಳಿದ್ಲು, ನಾನು ಕಾಡಿಗೆ ತಪಸ್ಸನ್ನು ಆಚರಣೆ ಮಾಡೋದಕ್ಕೆ ಹೋದೆ, ಆದರೆ ಒಂದು ದಿವಸ ನಸುದೋರುತ್ತಿದ್ದ ನುಣ್ಮೀಸೆಗಳು ಮತಿ ಮೃದು ಸಿಗ್ನ ಕೇಶಗಳು ಕಣ್ ಎಸೆಲ್ ಮೂಲೋಕಮಂ ಯೌವನ ಚತುರತರ ಪಾರಂಗ್ ಪಾರಂಗದಿಂದೊಂದು ಸಿರ್ಪುಲ್ ಎಸೆವನಂ ಮಾಡುತಂಗ ಪ್ರಭೆಯೋಳ್ ಅಖಿಳಕಾಂತಾರಂ ಕೂಡೆ ತೇಂಖಾಸುತಂ ವಿಪ್ರಮೋತ್ತಂ ನಿನ್ನಯ ಹರೆದವ ಬಂದನೋರ್ವ ಕುಮಾರನಂ. ಮಹಾಶ್ವೇತ ಹೇಳಿದ್ಲು, ನಾನು ಬೃಹತ್ ತಪಸ್ಸನ್ನು ಆಚರಣೆ ಮಾಡಬೇಕು ಅಂತ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಸ್ವಲ್ಪ ಅಸ್ಪಷ್ಟವಾಗಿ ನನಗೆ ಕಾಣ್ತಾ ಇದ್ದ ಆ ವ್ಯಕ್ತಿ ನಸು ತೋರುತ್ತಿರ್ಬ ಅಂದರೆ ಸ್ವಲ್ಪ ಸ್ವಲ್ಪ ಕಾಣ್ತಾ ಇದ್ದ ಅಂತ. ಹೇಗೆ ಕಾಣ್ತಾ ಇದ್ದ ಅವನು ಅಂದರೆ ನುಣ್ಮೀಸೆ, ನುಣುಪಾದ ಮೀಸೆ, ಅದ್ರ ಜೊತೆಗೆ ಮತಿಮೃದ್ದು ಸಿಗ್ಧ ಕೇಶಗಳುಳ್ಳ, ಹಾಗೆ ಬಹಳಷ್ಟು ಬುದ್ಧಿಶಾಲಿಯಾದಂತಹ ಮತ್ತು ಸಿಗ್ಧ ಕೇಶ, ಸುಂದರವಾದಂಥ ಕೇಶಗಳನ್ನು ಹೊಂದಿದಂಥ ಕಣ್ಗೆಸೆಲ್, ಆತನ ಕುಡಿ ನೋಟದಿಂದಲೇ ಅಂತ ಅರ್ಥ ಇಲ್ಲಿ. ಮೂಲೋಕಂ, ಈ ಮೂರು ಲೋಕವನ್ನು ಯೌವನ ಚತುರ ಪಾರಂಗದಿಂದೋರ್ವ ಸೀರ್ಪಗಲ್ ಎಸೆವನ್, ಆತನ ಕಣ್ಣೋಟದಿಂದಲೇ ಇಡೀ ಮೂರು ಲೋಕವನ್ನು ಹುಲ್ಲುಕಡ್ಡಿಗೆ ಸಮಾನ ಮಾಡುವಂಥ ಕಣ್ಣೋಟ ಏನು ಅಂದರೆ ಆತನಿಗೆ ಇತ್ತು ಅಂತ. ಮಾಡುತ್ತ ಅಂಗಪ್ರಭೆಯೋಳು, ಆತನ ಅಂಗಾಂಗವೂ ಸಹ ಏನು ಅಂದರೆ ಅಷ್ಟು ಕಾಂತಿಯಿಂದ ಕೂಡಿತ್ತು ಅಂತ. ಇಡೀ ಆ ಆಶ್ರಮ ಕಾಂತಾರ ಇಡೀ ಕಾಡೇ ಏನು ಅಂತಂದರೆ ಆತನ ಸೌಂದರ್ಯಕ್ಕೆ ಬೆರಗಾಗಿತ್ತು ಅಂತ. ಕೂಡೆ ತೇಂಖಾಸುತಂ ವಿಪ್ರನೋತ್ತಮ, ವಿಪ್ರನೋತ್ತಮ ಅಂದರೆ ಬ್ರಾಹ್ಮಣ ಅಂತ. ಹೇಗಿದ್ದ ಅಂದರೆ ನಿನ್ನಯ ಹರೆಯದವ ಬಂದನೋರ್ವ ಕುಮಾರಂ, ನಿನ್ನಯ ಹರೆಯದವ ಅಂದ್ರೆ ನಿನ್ನ ವಯಸ್ಸಿನ ಒಬ್ಬ ಬ್ರಾಹ್ಮಣ ತರುಣ ಇಲ್ಲಿ ಬಂದ ಅಂತ ಮಹಾಶ್ವೇತೆ ಕಾದಂಬರಿಯ ವೈಶಂಪಾಯನ ಕಥೆಯನ್ನೆಲ್ಲ ಬಿಟ್ಟು ತನ್ನದೇ ಆದಂಥ ಒಂದು ಸಮಸ್ಯೆಯನ್ನು ಚಂದ್ರಪೀಡನಿಗೆ ಹೇಳ್ತಾ ಇದ್ದಾಳೆ. ಆ ತರುಣ ಬಂದು ಈಕೆಗೆ ಏನು ತೊಂದರೆಯನ್ನು ಕೊಟ್ಟನೋ ಅಥವಾ ಏನು ಮಾಡ್ದ ಅನ್ನುವಂಥದ್ದನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ. ಧನ್ಯವಾದಗಳು.